ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಬುಧವಾರ. ನಾನು ಬೆಳಗ್ಗೆ ನೋಡಿ 8:30 ಆಗಿದೆ ನೋಡಿ. ಸೊ 8:30ಗೆ ನಾನು ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಬೇಗ ಎದ್ದಿದ್ದೆ ನಾನು 5 ಗಂಟೆಗೆ. ಇವತ್ತು ನನ್ನ ಮಗಂದು ಫಸ್ಟ್ ಎಕ್ಸಾಮು, ಇವತ್ತಿಂದ ಎಕ್ಸಾಮ್ ಸ್ಟಾರ್ಟ್ ಅವನಿಗೆ. ಸೊ ಅದಕ್ಕೋಸ್ಕರ ಅವ್ನು ಬೇಗ ಹೋಗಬೇಕಾಗಿತ್ತು 7 ಗಂಟೆಗೆಲ್ಲನೂ. ಅದಕ್ಕೋಸ್ಕರ ಅವನಿಗೆ ತಿಂಡಿ ಅದು ಮಾಡಬೇಕಾಗಿತ್ತು, ಅವ್ನಿಗೆ ರೆಡಿ ಮಾಡಿ ಕಳಿಸ್ಬೇಕಾಗಿತ್ತು ಕಾಲೇಜ್ಗೆ. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾರೆ ಅಂತಂದು ಹೇಳ್ಬಿಟ್ಟು ತಿಂಡಿ ಮಾಡೋಣ ಅಂತ ಬೇಗನೆ ರೆಡಿಯಾಗಿದ್ದೆ ನಾನು. ಅವ್ನು 8 ಗಂಟೆಯಿಂದ ಎಕ್ಸಾಮ್ ಸ್ಟಾರ್ಟು. ಇವತ್ತಿಂದ ನನ್ನ ಮಗನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿರೋದು. ಇನ್ನು ಒಂದು ವಾರ ಇರುತ್ತೆ ಅವನಿಗೆ ಎಕ್ಸಾಮು. ಅದಕ್ಕೋಸ್ಕರನೇ ಬೇಗ ಎದ್ದು ಎಲ್ಲ ತಿಂಡಿ ಗಿಂಡಿ ಎಲ್ಲ ರೆಡಿ ಮಾಡಿ ಅವನಿಗೆ ಕೊಟ್ಟು ಕಳಿಸಿ, ಅದಾದಮೇಲೆ ಸ್ವಲ್ಪ ಬಟ್ಟೆ ಕೆಲಸ ಎಲ್ಲ ಇತ್ತಲ್ವ, ನೈಟು ಒಂದು ಅರ್ಧಂಬರ್ಧ ಮಾಡಿ ಬಿಟ್ಟಿದ್ದೆ ಬ್ಲೌಸೆಲ್ಲ ಹೊಲಿಯೋದು. ಸೊ ಹೊಲಿಯೋಕ್ಕಾಗಿರಲಿಲ್ಲ, ಫಿನಿಶಿಂಗ್ ಮಾಡಿರಲಿಲ್ಲ ನೈಟು. ಇವಾಗ ಸ್ವಲ್ಪ ಎದ್ಬಿಟ್ಟು ನನ್ನ ಮಗ ಹೋದ್ಮೇಲೆ ಸ್ವಲ್ಪ ಫಿನಿಶಿಂಗ್ ಮಾಡೋದಿತ್ತು, ಫಿನಿಶಿಂಗ್ ಮಾಡಿದ್ದೀನಿ. ಅದಾಯಿತು ಬಟ್ಟೆ ಕೆಲಸ. ಇವಾಗ ಸ್ವಲ್ಪ ಹೊರಗಡೆ ಹೋಗಬೇಕು ನಾನು. ಸ್ವಲ್ಪ ಮನೇಲೆಲ್ಲ ರೇಷನ್ ಖಾಲಿಯಾಗಿದೆ, ಅದು ತೊಗೊಂಡು ಬರೋಣ ಅಂತ ಹೋಗ್ತಿದ್ದೀನಿ ಹೊರಗಡೆ. ಸೊ ಯಾರ್ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಯಾರು ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಈಗಲೇ ಒಂದು ಲೈಕ್ ಕೊಡಿ. ಸೊ ಇನ್ನು ತಿಂಡಿ ಮಾಡ್ಕೊಂಡಿಲ್ಲ ನಾನು, ತಿಂಡಿ ಮಾಡ್ಕೊಂಡು ಹೋಗಬೇಕು. ಆ ತಿಂಡಿಗೆ ಚಿತ್ರಾನ್ನ ಮಾಡಿದ್ದೀನಿ ನಾನು. ತಿಂಡಿಗೆ ಚಿತ್ರಾನ್ನ ಮಾಡಿದ್ದೀನಿ. ಬಂದುಬಿಡ್ತಾನೆ 1 ಗಂಟೆಗೆಲ್ಲ ನನ್ನ ಮಗ. ನೋಡಿ, ಬೆಳಗ್ಗೆ ತಿಂಡಿಗೆ ಅಂತ ನಾಷ್ಟ ಮಾಡಿದ್ದೀನಿ ನಾನು. ಚಿತ್ರಾನ್ನ ಹಾಕೋತ ಇದ್ದೀನಿ. ಹೊರಗಡೆ ಹೋಗ್ಬೇಕಿತ್ತಲ್ವಾ, ಅದಕ್ಕೋಸ್ಕರ ಚಿತ್ರಾನ್ನ ಹಾಕ್ಕೊಂಡು ತಿಂದು ಹೋಗೋಣ ಅಂತಂದು ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನನ್ನ ಮಗ ಕೂಡ ತಿನ್ಕೊಂಡು ಹೋದ, ನಮ್ಮ ಯಜಮಾನ್ರು ಕೂಡ ತೊಗೊಂಡೋದ್ರು ಬಾಕ್ಸಿಗೆ. ನನಗೆ 9 ಗಂಟೆ ಆಗಿದೆ ಇವಾಗ ಹೊರಗಡೆ ಹೋಗೋದಕ್ಕೆ. ಡೈಲಿ ಮನೇಲಿರೋವಾಗ ನಾನು 11 ಗಂಟೆ 10:30 ಆ ಥರ ತಿಂತಿರ್ತೀನಿ ತಿಂಡಿನ, ಬೇಗನೆ ತಿಂದ್ಕೊಳ್ಳೋದಿಲ್ಲ ನಾನು. ಬಟ್ ಇವತ್ತು ಹೊರಗಡೆ ಹೋಗೋದ್ರಿಂದ ಮನೆಗೆ ಬರೋದು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ ಅಲ್ವಾ, ಅದಕ್ಕೆ ನೋಡಿ ಇಷ್ಟು ಬೇಗ ತಿನ್ನೋಕ್ಕಾಗೋದಿಲ್ಲ ನನಗೆ. 11 ಗಂಟೆ ಮೇಲಾದರೆ ತಿಂತೀನಿ, ಅದನ್ನೇ ಹೇಳ್ತಾ ಇರೋದು ನಾನು. ಇಷ್ಟು ಬೇಗ ತಿನ್ನೋಕ್ಕಾಗ್ತಿರ್ಲಿಲ್ಲ ನನಗೆ. ಬಟ್ ಹೊರಗಡೆ ಹೋದಾಗ ತಿಂದೋಗಿಲ್ಲ ಅಂದರೆ ಬಿಸಿಲಿಗೆ ಇರೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ತಿಂತಾಯಿದ್ದೀನಿ. ನೈಟ್ ಕೂತ್ಕೊಂಡು ಒಂದು ಬ್ಲೌಸ್ ಹೊಲ್ದಿದ್ದೆ ನಾನು, ಬಟ್ ಫಿನಿಶಿಂಗ್ ಮಾಡೋಕ್ಕಾಗಿರಲಿಲ್ಲ ನನಗೆ. ಕೆಲಸ ಎಲ್ಲ ಜಾಸ್ತಿ ಇದ್ದಿದ್ದರಿಂದ ನಿದ್ದೆ ಬಂತು ಅಂತಂದು ಹೇಳ್ಬಿಟ್ಟು ಲೈವ್ ಮುಗಿಸ್ಕೊಂಡು ಮಲ್ಕೊಂಡೆ ನಾನು. ಅದಕ್ಕೆ ಬೆಳಗ್ಗೆ ಎದ್ದು ನಮ್ಮ ಯಜಮಾನ್ರು ಮತ್ತು ನನ್ನ ಮಗ ಕಾಲೇಜ್ಗೆ ಹೋದ್ಮೇಲೆ ಅದನ್ನು ಫಿನಿಶಿಂಗ್ ಮಾಡಿದೆ. ಅದು ಯಾಕೆ ಅಂದರೆ ನಂದೊಂದು ಬ್ಲೌಸ್ ಇತ್ತು, ಹಳೆ ಬ್ಲೌಸೇ, ಅದು ತುಂಬ ದಿನ ಆಗಿತ್ತು ಹೊಲಿದು. ಅದನ್ನೇ ನೋಡಿಬಿಟ್ಟು ನನ್ನ ಕಸ್ಟಮರು ಇದೇ ಥರ ನನಗೆ ಹೊಲ್ಕೊಡಿ ಅಂತ ಕೇಳಿದರು. ನನ್ನ ಬ್ಲೌಸ್ನ ನೋಡಿ ಕೇಳಿದ್ದವರು, ಈ ಥರ ನನಗೊಂದು ಬ್ಲೌಸ್ ಹೊಲ್ಕೊಡಿ, ಬೀಡ್ಸ್ ಎಲ್ಲ ಹಾಕಿ ಅಂತ ಹೇಳಿದರು. ಸೊ ಆಯಿತು ಅಂತಂದು ಹೇಳ್ಬಿಟ್ಟು ನೈಟು ನಾನು ಫಿನಿಶಿಂಗ್ ಮಾಡೋಕ್ಕಾಗಲಿಲ್ಲ ನೈಟು, ಬೆಳಗ್ಗೆ ಎದ್ದು ಫಿನಿಶಿಂಗ್ ಮಾಡಿದೆ ಅದನ್ನ. ಸೊ ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ್ದಾಗಿ ನೋಡ್ತಾ ಇರೋರು ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ, ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದು ಸ್ವಲ್ಪ ಶೇಪ್ ಚೆನ್ನಾಗಿ ಬಂದಿದೆ ಬ್ಲೌಸ್ದು. ಅದನ್ನೇ ನೋಡಿಬಿಟ್ಟು ಅವರು ಅಕ್ಕ ನನಗೆ ಇದೇ ಥರ ಬ್ಲೌಸ್ ಹೊಲ್ಕೊಡಿ ಅಂತ ಹೊಲಿಸ್ಕೊಂಡಿದ್ದಾರೆ. ನನ್ನ ಬ್ಲೌಸ್ ನೋಡಿ ಆ ಥರ ಇದೇ ಥರ ಬೇಕು ನನಗೆ ಅಂತಂದು ಹೇಳ್ಬಿಟ್ಟು ಹೊಲಿಸ್ಕೊಂಡಿದ್ದಾರೆ. ನೋಡಿ ಈ ಥರ ಬಂದಿದೆ. ಬೀಡ್ಸ್ಗಳು ಹಾಕಿದ್ರೆ ಕಪ್ಪಾಗುತ್ತೆ ಅಂತ ಹೇಳ್ತೀವಲ್ವ, ನೀರಿಗೆಲ್ಲ ಜಾಸ್ತಿ ಯೂಸ್ ಮಾಡಿಲ್ಲ ಅಂದರೆ ಕಪ್ಪಾಗೋದಿಲ್ಲ. ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ ನನಗೆ.
ಲೇಸ್ ಹಾಕಿದ್ದೀನಿ ಜೊತೆಗೆ. ಬಟ್ ಇದು ಯಾವ ಥರ ಅಂದರೆ ನೋಡಿ, ಈ ಥರ ಕ್ರಾಸಾಗಿ ಇಟ್ಟಿದ್ದೀನಿ. ಇದು ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಈ ಥರ ಡಿಸೈನ್ ಮಾಡಿದ್ರೆ. ಇನ್ನೊಂದು ಸೊ ಈ ಥರ ತೆಗಿಯೋದ್ರಿಂದ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಶೇಪ್ ಕೂಡ. ಅದಕ್ಕೋಸ್ಕರ ಈ ಥರ ಇಟ್ಟಿದ್ದೀನಿ ಇದಕ್ಕೆ ನೆಕ್ಕು. ನೋಡಿ ಈ ಥರ ಬಂದಿದೆ ಇದು ನೆಕ್ಕು. ಜೊತೆಗೆ ಬೀಡ್ಸ್ಗಳಿದೆಯಲ್ಲ, ಸೊ ನೋಡಿ ಈ ಥರ ಪುಟ್ಟ ಪುಟ್ಟದಾಗಿರೋದು, ಚಿಕ್ಕ ಚಿಕ್ಕ ಬೀಡ್ಸ್ ಇದು, ತುಂಬ ಚಿಕ್ಕದಾಗಿದೆ. ಸೊ ಬೀಡ್ಸ್ಗಳನ್ನ ಅಟ್ಯಾಚ್ ಮಾಡಿದ್ದೀನಿ ಇದಕ್ಕೆ. ನೋಡಿ ನೆಕ್ ಈ ಥರ ಬಂದಿದೆ, ಇಷ್ಟು ಡೀಪಾಗಿ ನೋಡಿ. ಜೊತೆಗೆ ಇದು ಎಕ್ಸ್ಟ್ರಾ ಪೀಸ್ ಕೊಟ್ಟಿದ್ದೀನಿ. ಇದು ಸೀರೆ ಬಂದು ಈ ಕಲರ್ ಇದೆ, ಪಿಂಕ್ ಕಲರು. ಅದಕ್ಕೋಸ್ಕರ ಇದು ಪಿಂಕ್ ಎಕ್ಸ್ಟ್ರಾ ಪೀಸ್ನ ಪ್ಯಾಚ್ ವರ್ಕಾಗಿ ಕೊಟ್ಟಿದ್ದೀನಿ. ಎಕ್ಸ್ಟ್ರಾ ಪೀಸ್ ಇದು, ಸೀರೆಯಲ್ಲಿ ಬಂದಿದ್ದಿಲ್ಲ ಇದು, ಇದು ಎಕ್ಸ್ಟ್ರಾ ಪೀಸ್ ಇದು. ನೋಡಿ ಈ ಥರ ಒಂದೊಂದು ಮೀಟ್ರ್ ತೊಗೊಂಡು ಬಂದು ಇಟ್ಕೊಂಡ್ರೆ ಈ ಥರ ಮ್ಯಾಚ್ ಮಾಡಿ ಹಾಕ್ಬೋದು. ಯಾಕೆಂದರೆ ನಾವು ಸೇಮ್ ಕಲರ್ ಹಾಕ್ಬಿಟ್ರೆ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ಇವಾಗ ಸೀರೆ ಆಪೋಸಿಟ್ ಕಲರ್ ಬಂದಾಗ ಸೀರೆ ಕಲರೇ ಬೇಕು ಅಂದರೆ ಈ ಥರ ಸಿಕ್ಕುತ್ತಲ್ವ ಬಟ್ಟೆಗಳು, ಆ ಥರ ಒಂದೊಂದು ಮೀಟ್ರ್ ತಂದಿಟ್ಕೊಂಡ್ರೆ ಈ ಥರ ಮ್ಯಾಚ್ ಮಾಡಿ ಪ್ಯಾಚ್ ವರ್ಕ್ ಥರ ಕೊಟ್ಟರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದು ಪಿಂಕ್ ಕಲರು ಸೀರೆ ಇರೋದ್ರಿಂದ ಪಿಂಕ್ ಕಲರ್ನ ಮ್ಯಾಚ್ ಮಾಡಿದ್ದೀನಿ. ಅಂದರೆ ಇದು ಸಪ್ರೇಟ್ ಪೀಸು, ಅದನ್ನು ತೊಗೊಂಡು ಪ್ಯಾಚ್ ವರ್ಕಾಗಿ ಅಟ್ಯಾಚ್ ಮಾಡಿದ್ದೀನಿ. ಈ ಥರ ಚಿಕ್ಕ ಚಿಕ್ಕದಾಗಿ ಬೀಡ್ಸ್ಗಳು ಹಾಕಿದ್ದೀನಿ. ಅಂದರೆ ಒಂದೊಂದು ಇಂಚ್ ಒಂದು, ಒಂದೂವರೆ, ಒಂದು ಇಂಚ್ ಒಂದೊಂದು ಹಾಕಿದ್ದೀನಿ ಬೀಡ್ಸ್ಗಳು. ಸೊ ಈ ಥರ ಬಂದಿದೆ. ಶೇಪು ಅಷ್ಟೇ ಇದು. ನೋಡಿ ಈ ಥರ ತೆಗೆದಿದ್ದೀನಿ ಇದು ಶೇಪು. ಸೊ ನೋಡಿ ಕೆಳಗಡೆ ಕೂಡ ಒಂದು ಲೇಸ್ ಅಟ್ಯಾಚ್ ಮಾಡಿದ್ದೀನಿ, ಇದೇ ಲೇಸ್ನೇ ಕೆಳಗಡೆನೂ ಅಟ್ಯಾಚ್ ಮಾಡಿದ್ದೀನಿ ಅಷ್ಟೇ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಯಾರ್ಯಾರೆಲ್ಲ ಇನ್ನೂ ಲೈಕ್ ಕೊಟ್ಟಿಲ್ಲ ದಯವಿಟ್ಟು ಒಂದು ಲೈಕ್ ಕೊಡಿ ವಿಡಿಯೋಗೆ. Thank you friends.